ಅಂದ್ರೆ ಈಗ ಹೊರಗಡೆ ಎಲ್ಲ ಕೆಮಿಕಲ್ಸ್ ಅದು ಇದು ಯೂಸ್ ಮಾಡ್ತಾರೆ. ಈಗ ನಾವೇ ಬೆಳೆದಿದ್ದಾದ್ರೆ ಯಾವುದೇ ಒಂದು ಇದಾಕಿರಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇಲ್ಲೇ ಮೇಟಿ ಹುಕ್ರಿಕೆ ಗ್ರಾಮದಾಗ ಅರುಣ ನರ್ಸರಿ ಅಂತ ಇದೆ, ನಾನು ಎಲ್ಲ ಅಲ್ಲಿಂದ ತಂದೆ ಅಂತೇಳಿ.
ಹಾಂ,
ಇದು ಸರ್, ಇದು ತೆಂಗಿನ ಮರದ್ದು ಇದು.
DNT ಅಂತ ಹೇಳ್ಬಿಟ್ಟು.
DNT ಅದೇ. ಅದು ಭಾರಿ ಚೆನ್ನಾಗೇ ಇದು ಈಲ್ಡ್ ಕೊಡುತ್ತೆ, ಚೆನ್ನಾಗೇ ಬರುತ್ತೆ ಒಟ್ಟಿಗೆ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. Shivu HMP YouTube ಪ್ರೋಗ್ರಾಮ್ಗೆ ಸ್ವಾಗತ. ನಾವು ಕಳೆದ ದಿನಗಳ ಒಂದು 4-5 ದಿನಗಳ ಹಿಂದೆ ಒಂದು ಅರುಣ ನರ್ಸರಿಯಲ್ಲಿ ಸಸಿ ತರದನ್ನ ವಿಡಿಯೋ ಮಾಡಿದ್ವಿ. ಈಗ ಅದೇ ರೀತಿ ಇಲ್ಲಿ ರೈತರು ಬೆಳೆದಿದ್ದಾರೆ, ಅವ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಯಾವ್ಯಾವ ತಳಿ ಹಾಕಿದ್ದಾರೆ, ಏನು ಯಾವ ಎಷ್ಟು ದಿವಸಕ್ಕೆ ಬಂದಿದ್ದಾವೆ, ಯಾವ ಆಗ್ಲಿ ಅವು ಯಾವ ಎಳ್ನೀರಾಗ್ಲಿ ಮತ್ತೆ ಹಣ್ಣಿನ ಗಿಡಗಳಾಗ್ಲಿ ಎಷ್ಟು ದಿವಸಕ್ಕೆ ಇಳುವರಿ ಬರ್ತಾ ಇದಾವೆ ಅವನ್ನೆಲ್ಲದನ್ನ ಕೇಳ್ಕೊಳ್ಳೋಣ. ಇಲ್ಲೇ ರೈತರು ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಾನು ನೋಡಿ ಸರ್, ಗುಯಿಲಾಳ್ ಗ್ರಾಮ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಾನು ಬಂದು ಬೆಂಗಳೂರಿಂದ ಬಂದು 4.5 ವರ್ಷ ಆಯ್ತು ಸರ್ ಇಲ್ಲಿಗೆ ಬಂದು.
4.5 ವರ್ಷ ಆಯ್ತು ಸರ್. ನೀವು ಇಲ್ಲಿ ಯಾವ್ಯಾವ ರೀತಿ ಏನೇನೆಲ್ಲ ಕೆಲಸ, ಯಾವ್ಯಾವ ಹಣ್ಣಿನ ಸಸಿಗಳು ಏನೇನ್ ಮಾಡಿದಿರಿ ಸರ್ ನೀವೆಲ್ಲ?
ನಾವು ನೋಡಿ ಸರ್, ತೆಂಗಿನ ಗಿಡ ಹಾಕಿದ್ವಿ, ನೇರಳೆ ಗಿಡ ಹಾಕಿದ್ವಿ, ಸೇಬೆ ಗಿಡ ಹಾಕಿದ್ವಿ, ಮಾವಿನ ಗಿಡ, ಪಪ್ಪಾಯಿ, ಎಲ್ಲ ಗಿಡಗಳು 1, 2, 3 ಹಿಂಗೆ ಮನೆಗೆ ಇದು ಹಾಕಿ ಬಂದಿದ್ದೀವಿ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ನೀವು ಇವಾಗ 2-3 ಹಾಕಿದ್ದೀರ ಅಂದ್ರೆ ಎಲ್ಲ ಯಾಕೆ ಸರ್ 2-3 ಸಸಿ ಎಲ್ಲ ಎಲ್ಲ ಯಾವ ತರ ಯಾಕೆ ನಾಟಿ ಮಾಡಿದ್ರಿ?
ಯಾಕಂದ್ರೆ ಮನೆ ಯೂಸ್ಗಾಗಿ ಸುತ್ತ ಬೌಂಡ್ರಿಗೆ ಮಾತ್ರ ಹಾಕಿರೋದು ನಾವು.
ಹ್ಞೂ ಸರ್.
ಬೌಂಡ್ರಿ ಮಾತ್ರ ಹಾಕಿರೋದ್ರಿಂದ ಮನೆಗೆ ಉಪಯೋಗ ಆಗುತ್ತೆ ಅಂತೇಳಿ ಬೌಂಡ್ರಿಗೆಲ್ಲ ಹಾಕೊಂಡಿದ್ದೀವಿ ಸರ್.
ಹ್ಞೂ ಸರ್. ಹ್ಞೂ ಸರ್.
ಒಂದೇನಂದ್ರೆ ಈಗ ಹೊರಗಡೆ ಎಲ್ಲ ಕೆಮಿಕಲ್ಸ್ ಅದು ಇದು ಯೂಸ್ ಮಾಡ್ತಾರೆ. ಈಗ ನಾವೇ ಬೆಳೆದಿದ್ದಾದ್ರೆ ಯಾವುದೇ ಒಂದು ಇದು ಹಾಕಿರಲ್ಲ, ಒಳ್ಳೆ ಇದು ಬರುತ್ತಂತೇಳಿ ನಾವೇ ಎಲ್ಲ ಒಂದೊಂದು ಹಾಕೊಂಡು ಬೆಳೀತಾ ಇದೀವಿ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಆತ್ಮೀಯ ವೀಕ್ಷಕರ ನೋಡ್ಬೋದು. ತಾತಪ್ಪರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ತಾತ ನಿಮ್ಮ ಹೆಸರು ಏನಂದ್ರಿ?
ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ ತಾತ ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಹೊರಗಡೆ ಅಂತ ತರ್ತಕ್ಕಂತಹ ಹಣ್ಣಾಗ್ಲಿ ಯಾವೇ ಆಗ್ಲಿ ಕೆಮಿಕಲ್ಸ್ ಇರುತ್ತೆ. ಹಾಗಾಗಿ ನಾವು ಎಲ್ಲ ಸಸಿಗಳನ್ನ ಎರಡೆರಡು ತಗೊಂಬಂದು ನಮ್ಮ ಹೊಲದಲ್ಲಿ ನಾಟಿ ಮಾಡ್ಕೊಂಡು ನಮಗೆ ಮನೆಗೆ ಉಪಯೋಗಿಸ್ಕೊಂತ ಇದೀವಿ ಅಂತ ಹೇಳ್ತಾ ಇದಾರೆ. ಅದು ಒಳ್ಳೆ ಗುಡ್ ಸಂದೇಶ ಕೊಡ್ತಾ ಇದಾರೆ ತಾತ ಅವರು. ತಾತಾರೆ, ನೀವು ಈಗ ಸಸಿ ಎಲ್ಲ ತಂದ್ರಿ, ಎಲ್ಲಿ ತಂದ್ರಿ ತಾತಾರೆ ಅವನ್ನೆಲ್ಲ?
ಸರ್, ಇಲ್ಲೇ ಮೇಟಿ ಹುಕ್ರಿಕೆ ಗ್ರಾಮದಾಗ ಅರುಣ ನರ್ಸರಿ ಅಂತ ಇದೆ, ನಾನು ಎಲ್ಲ ಅಲ್ಲಿಂದ ತಂದೆ ಸರ್.
ಹಾ, ಅಲ್ಲಿದ್ದ ತಂದ್ರಿ ತಾತ. ಈಗ ಮತ್ತೆ ನೀವು ಈಗ ತೆಂಗಿನ ಸಸಿ ತಂದ್ರಿ, ತೆಂಗಿನ ಸಸಿ ತಂದು ಏನೇನು ತೆಂಗಿನ ಸಸಿ ತರಕ್ಕಿಂತ ಮುಂಚೆ ಏನ್ ಪೋಷಣೆ ಮಾಡಿದ್ರಿ ತಾತ ಇದಕ್ಕೆ?
ಹೌದು ಸರ್, ನಾವು ಏನಿಲ್ಲ, ಸಾಮಾನ್ಯ ಇನ್ನೇನು ಉಪ್ಪು, ಒಂದು ಸ್ವಲ್ಪ ಗೊಬ್ಬರ, ಮ್ಯಾನ್ಯೂರ್ಸ್ ಹಾಕಿ ಅದನ್ನ ಇಟ್ಟಿರೋದು ಅಷ್ಟೇ ಸಸಿನ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ನೀರು ಮಾತ್ರ ಕರೆಕ್ಟ್ ಟೈಮ್ ಟು ಟೈಮ್ ನೀರು.
ಹ್ಞೂ
ಬೇಸಿಗೆ ಕಾಲದಾಗ ಮಾತ್ರ ನೀರು ಚೆನ್ನಾಗಿ ನೋಡ್ಕೋಬೇಕು. ಅದು ಬೇಕಾಗಿರೋದು ಬೇಸಿಗೆಗೆ ಒಂದು ನೀರು ಕೊಟ್ಬಿಟ್ರೆ, ನೀರು ಒಂದು ಕೊಟ್ಟರೆ ಯಾವ ಗೊಬ್ಬರನು ಕೇಳಲ್ಲ ತೆಂಗಿನ ಗಿಡ.
ಹೌದು ಸರ್. ಹ್ಞೂ ಹೌದಾ? ಹ್ಞೂ
ಯಾಕಂದ್ರೆ ಇದು ಕಪ್ಪು ಭೂಮಿ ಅಲ್ಲ, ಚೆನ್ನಾಗೆ ಇದು ಸಾರಾಂಶ ಹೇಳ್ಕೊಂಬತ್ತೆ, ಚೆನ್ನಾಗಿ ಫಲವತ್ತಾಗಿರುತ್ತೆ.
ಹೌದು.
ಹಂಗಾಗಿ ನಾನು ಇದು ಮಾಡೀನಿ ಸರ್.
ಈಗ ನೀವು ಗುಂಡಿ ಎಲ್ಲ ಎಷ್ಟಡಿ ತೆಗೆದ್ರಿ ಸರ್?
ಸರ್, 3 ಅಡಿ 4 ಅಡಿ ಹಿಂಗೆ ಏಕ ಇದು ಮಾಡ್ಕೊಂಡು ನಮ್ಮ ಲೇಬರ್ನ ಕರ್ಕೊಂಡು ಇದು ಮಾಡಿ ಇಟ್ಟಿರೋ ಸರ್.
ಹ್ಞೂ ಸರ್.
ಅದು ನಾವು 25 ಅಡಿಗೆ ಒಂದೊಂದು ಇಟ್ಟಿದ್ದೀವಿ ಸರ್.
ಎಷ್ಟಡಿಗೆ ಒಂದು ಸಸಿ ನಾಟಿ ಮಾಡಿದ್ರಿ ಸರ್? 25 ಅಡಿ ಒಂದು.
25 ಒಂದೊಂದು ತೆಂಗಿನ ಗಿಡ ಇಟ್ಟಿರೋದು. ಬೌಂಡ್ರಿ ಸುತ್ತ 125 ಇದಾವೆ.
ಹ್ಞೂ ಸರ್.
ಈ ಬೌಂಡ್ರಿ ಸುತ್ತ 125 ಗಿಡ ಹಾಕೇನಿ,
125 ಗಿಡ ತೆಂಗಿನ ಸಸಿ ಹಾಕಿದಿರಿ.
ತೆಂಗಿನ ಸಸಿ ಹಾಕೇನಿ
ಈಗ ನೀವು ಸಸಿ ಹಾಕಿ ಎಷ್ಟು ವರ್ಷ ಆಯ್ತತ್ತ?
ಸರ್. ಒಂದು 3.5 ವರ್ಷ ಆಗಿದೆ ಸರ್, 3 ವರ್ಷ ಆಗಿದೆ.
3 ವರ್ಷ ಆಗಿದೆ ವೀಕ್ಷಕರೇ. 3 ವರ್ಷ ಆಗಿದೆ.
ಆಗಿದೆ. ಆಮೇಲೆನು 3 ವರ್ಷ ಇಟ್ಟು ನನಗೆ ಆಶ್ಚರ್ಯ ಆಯ್ತು. ಇದು ದಸಿ ಹೊಡೆದ್ಬಿಟ್ಟು, ದಸಿ ಹೊಡೆದು ಇದಾಯ್ತು.
ಹಾ,
ಸುಮಾರು ಈಗ 125 ಗಿಡ ಅಂದ್ರೆ ಒಂದು 10-15 ಗಿಡ ಅಲ್ಲೇ ದಸಿ ಹೊಡೆದಿದ್ದಾವೆ.
15
ಚೆನ್ನಾಗೆ ಇದು ಕಾಣ್ತಾ ಇದಾವೆ.
ಕಾಣ್ತಾ ಇದಾವೆ,
ಆಮೇಲೆ ಒಳ್ಳೆ ಫಲವತ್ತ ಚೆನ್ನಾಗೇ ಬಂದಿದ್ದಾವೆ.
ಚೆನ್ನಾಗ ಬಂದಿದಾವೆ. ಈ ತಳಿ ಹೆಸರು ಯಾವ್ದು ಇದು?
DNT ಅಂತೇಳಿ ಇದು ಸರ್, ಇದು ತೆಂಗಿನ ಮರದ್ದು ಇದು.
DNT ಅಂತ ಹೇಳ್ಬಿಟ್ಟು.
DNT ಅದೇ. ಅದು ಭಾರಿ ಚೆನ್ನಾಗೇ ಇದು ಈಲ್ಡ್ ಕೊಡುತ್ತೆ, ಚೆನ್ನಾಗೇ ಬರುತ್ತೆ ಒಟ್ಟಿಗೆ.
ಹಾ,
ಬುಡ ಅದೆಲ್ಲ ಒಳ್ಳೆ ಬ್ರಾಡ ಬರುತ್ತೆ, ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಸರ್, ಹ್ಞೂ ಸರ್. ಮತ್ತೆ ಇದಕ್ಕೆ ನೀವು ಮತ್ತೆ ಎಷ್ಟು ಸಸಿ ಹಾಕಿದ್ರಿ? 125 ಸಸಿ, 125 ಸಸಿ ಹಾಕಿದಿರಿ ಸರ್.
125 ಗಿಡ ಹಾಕೇನಿ ಸರ್.
ವೀಕ್ಷಕರ ನೋಡ್ಬೋದು, ನಾಥವರು 125 ಸಸಿ ಹಾಕಿದ್ದಾರೆ. ಇದರಲ್ಲಿ ಒಂದು 25ರಿಂದ 30 ಸಸಿ ಅಲ್ಲೇ ಕಟ್ಟಿದಾವೆ.
ಆ ದಸಿ ಹೊಡೆದ.
ಅದೇ ರೀತಿ ನೋಡ್ಬೋದು. ತಾತ, ಈಗ ಎಳ್ನೀರು ಈಗ ಒಂದು ಇದಕ್ಕೆ ಎಷ್ಟು ಬಿಡ್ತೈತಿ ಅಂತ ಹೇಳಿದ್ರು ನರ್ಸರಿಯರು?
ಅವು 250 300 ಅದು ಇದ್ರ ಮೇಲೆ ನಾವು ಫಲವತ್ತು ಹೆಂಗ್ ಮಾಡ್ತೀವೋ, ಪೌಷ್ಟಿಕಾಂಶ ಹೆಂಗ್ ಕೊಡ್ತೀವೋ ಹಂಗೆ ಇಳುವರಿ ಸಿಗುತ್ತಂತ ಹೇಳ್ತಾರೆ ಒಂದ್ ವರ್ಷಕ್ಕೆ.
ಹಾ, ಒಂದು ವರ್ಷಕ್ಕೆ ಬರುತ್ತ ತಾತ ನಿನ್ನ?
ಬರುತ್ತೆ ಬರುತ್ತೆ. 500 ಗಿಡ ನೋಡಿ ಹೊಡ್ಕ ಹೊಡ್ಕ ನೀವೇ ನೋಡಿ ಹೆಂಗೆ ಅದು ಇದು ಹೋಗೈತೆ ಅಂತ ಅಂದ್ರೆ ದಸೆ ಹೊಡ್ಕೊಂಡು ಹೋಗ್ತಲೇ ಇದೆ ಮ್ಯಾಕೆ.
ಹಾ ಹಾ, ಹೌದು.
ಈಗ ಕೆಳಗಡೆಯಿಂದ ಮೇಲ್ಗಡೆ ಹೋಗ್ತಲೇ ಐತೆ, ಒಳ್ಳೆ ಇದು ಬರುತ್ತೆ.
ವೀಕ್ಷಕರೇ ನೋಡ್ಬೋದು, ಈಗ ತಾತ ಹೇಳಿದಾರೆ, ನರ್ಸರಿ ಹೇಳಿದ್ರಂತ ವರ್ಷಕ್ಕೆ 250ರಿಂದ 300 ಎಳ್ನೀರು ಕೊಡುತ್ತೆ ಅಂತಂದ್ರೆ. ಆದ್ರೆ ಅವರು 3 ವರ್ಷಕ್ಕೆ ಹೇಳಿದ್ರೆ ಕರೆಕ್ಟ್ 3 ವರ್ಷಕ್ಕೆ ವರ್ಷ ಹೊಡೆದಿದೆ. ಈ ವರ್ಷ ಹೆಂಗಪ್ಪ ಅಂತಂದ್ರೆ ಸಸಿ ಅಡಿಕೆ ಸಸಿ ಇದ್ದಂಗೆ ಇದು ಒಂದು ಫಸ್ಟ್ನೇ ವರ್ಷ ಒಂದ್ ಸ್ವಲ್ಪ ಫಸಲು ಕಡಿಮೆ ಇರುತ್ತೆ, ಎರಡನೇ ನಾಲ್ಕನೇ ವರ್ಷದಿಂದ ಕಂಟಿನ್ಯೂ ಫಸಲು ಬರುತ್ತೆ. ಮತ್ತೆ ಈಗ ಯಾಕಂದ್ರೆ ಇದು ಒಂದ್ ಬಿಡು 3 ತಿಂಗಳಿಗೆ ಒಂದ್ ಪಟ್ಟ ಇದು ಗರ್ಭಧಾರಣೆ ಹಾಕ್ಯಂತ ಹೋಗುತ್ತೆ, ನೋಡ್ಬೋದು. ನೆಕ್ಸ್ಟ್ 4ನೇ ವರ್ಷದಿಂದ ಫುಲ್ ಫಸಲು ಬರುತ್ತೆ, ಅದಕ್ಕೇನ್ ತೊಂದ್ರೆ ಇಲ್ಲ.
ಅಂತೂ ಚೆನ್ನಾಗಿದೆ ಸರ್.
ತಾತರಿ
ಇದು ಮಾತ್ರ ತೆಂಗಿನ ಮರಗಳು ಭಾರಿ ಚೆನ್ನಾಗೆ ಈಲ್ಡ್ ಬರುತ್ತೆ, ಚೆನ್ನಾಗೂ ಬರುತ್ತೆ, ಬುಡ ಎಲ್ಲ ಚೆನ್ನಾಗೆ ಕಾಣುತ್ತೆ.
ಅಂತ ಹೇಳ್ತಾರೆ.
ಈಗ ನೋಡಿ, ಇದು ನೋಡಿ ನಾನು 3 ವರ್ಷಕ್ಕೆ ನನಗೆ ಆಶ್ಚರ್ಯ ಆಯ್ತು, ಗಂಡ ಹೆಂಡತಿ ಇಬ್ರಿಗೂ ಆಶ್ಚರ್ಯ ಆಯ್ತು ಇದು ದಸಿ ಹೊಡೆದಿರೋದು ನೋಡಿ.
ಹ್ಞೂ ಸರ್, ಹ್ಞೂ ಸರ್,
ನಾವೇನ್ ಮಾಡಿದ್ವಿ, ತಿರ್ಗಿ ಇನ್ನೊಂದ್ ಸ್ವಲ್ಪ ಭೂಮಿ ಇದೆ, ಒಂದು 2 ಎಕರೆ ಉಳಿದಿತ್ತು.
ಹ್ಞೂ ಸರ್.
ನಾವೇನ್ ಮಾಡಿದ್ವಿ, ಇವತ್ತು ಹೋಗಿ ಇದೇ BNT ಇದ್ರದ್ದು ಒಂದು 90 ಗಿಡ ಇದು ಇತ್ತೊಂದು ತೆಂಗಿನ ಸಸಿ ತಂದು ನಾಳೆ ಅದನ್ನೆಲ್ಲ ಕಂಪ್ಲೀಟ್ ಇದು ಮಾಡ್ತಾ ಇದೀನಿ.
ಹಾಂ, ವೀಕ್ಷಕರೇ, ತಾತಪ್ಪರ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಈಗ ಸಸಿ ಹುಷಿ ಹೊಡೆದಿರೋದ್ ನೋಡಿ ಖುಷಿಗೆ ಇವತ್ತು ಹೋಗಿ ಮತ್ತೆ 90 ಸಸಿ ತಗೊಂಬಂದು ಮತ್ತೆ ನಾಟಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಇದು ಒಂದು ಗುಡ್ ವಿಚಾರ. ಯಾಕಂದ್ರೆ ಇವರು ಉಪಯೋಗಿಸ್ಕೊಂಡು ನೋಡಿಕೊಂಡು ಮತ್ತೆ 90 ಸಸಿ ಆಗ್ತಾ ಇದೆ ಅಂದ್ರೆ ಎಲ್ಲರೂ ನೋಡ್ಬೋದು. ಯಾಕಂದ್ರೆ ತಾತಗ ಅಷ್ಟು ಖುಷಿ ಆಗ್ಬಿಟ್ಟತಿ ನೋಡಿಬಿಟ್ಟು. ಅದೇ ರೀತಿ ನೋಡ್ಬೋದು ನೆಕ್ಸ್ಟ್ ತಾತಪ್ಪರು ಹೊಲದಲ್ಲಿ ಯಾವ್ಯಾವ ರೀತಿ ಹಣ್ಣು ಹಾಕಿದ್ದಾರೆ ಏನನ್ನೋದು ನೋಡೋಣ. ಸಪೋಟ ಗಿಡ ಹಾಕಿದ್ದಾರೆ, ಅದ್ರದ್ ಬಗ್ಗೆ ತಾತ ಸಪೋಟ ಹಣ್ಣಿಂದ
ಸಪೋಟ ಇದು ಹಾಕಿ ಒಂದು 3 ವರ್ಷ ಆಯ್ತು.
ತಾತ.
ಇದನ್ನು ಫಲ ಹೋದ ಲಾಸ್ಟ್ ಆಲೆ 2 ವರ್ಷದಿಂದಲೂ ಫಲ ಬರ್ತೈತೆ, ಹಿಡಿತೈತೆ, ಚೆನ್ನಾಗೆ ಇದಾಗ್ತೈತೆ, ಒಳ್ಳೆ ಟೇಸ್ಟ್ ಇದೆ, ಚೆನ್ನಾಗೆ ಇದಿದೆ.
ಹೌದಾ? ಹಾ, ಈಗ ನೀವು ಸಸಿ ತಗೊಂಬಂದ್ರಲ್ಲ, ಅದಕ್ಕೆ ಹಾಕಕ್ಕಿಂತ ಮುಂಚೆ ಇದಕ್ಕೆ ಏನ್ ಪೋಷಣೆ ಮಾಡಿದ್ರಿ?
ಮೇನ್ ಮಾಮೂಲು ಗೊಬ್ಬರ, ಒಂದ್ ಸ್ವಲ್ಪ ಸಗಣಿ ಗೊಬ್ಬರ, ಒಂದ್ ಸ್ವಲ್ಪ ಇದು ಮ್ಯಾನ್ಯೂರ್ಸ್ ಇದ್ ಮಾಡಿ ಇದ್ ಮಾಡಿರೋದಷ್ಟೇ, ಬೇರೆ ಇನ್ನೇನಿಲ್ಲ.
ಹಾ ಸರ್, ಹ್ಞೂ ಸರ್,
ಆಮೇಲೆ ಒಂದ್ ಸ್ವಲ್ಪ ಇದು ಈ ಸಾವಯವ ಇದಿರುತ್ತಲ್ಲ ಸಾವಯವ ಗೊಬ್ಬರ, ಅದನ್ನ ಒಂದ್ ಸ್ವಲ್ಪ ಹಾಕಿ ಇದ್ ಮಾಡಿದ್ರೆ ಕ್ಲೀನ್ ಆಗಿ ಇದಾಗುತ್ತೆ.
ಸಾವಯವ ಗೊಬ್ಬರ. ಹಾ,
ನೀರೊಂದ್ ಕಾಲಕ್ಕೆ ಸರಿಯಾಗಿ ನೋಡ್ಕೊಂಡ್ರೆ ಸಾಕು, ಒಳ್ಳೆ ಈಲ್ಡ್ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ.
ನೀರೊಂದ್ ಕಾಲ. ಇದು ಸಪೋಟ ಹಾಕಿ ಎಷ್ಟು ವರ್ಷಕ್ಕೆ ಬಂತು ತಾತ?
ಇದು ಅದು ಒಂದ್ ವರ್ಷದಿಂದಲೇ ಸ್ಟಾರ್ಟ್ ಆಯ್ತು ಸರ್.
ಹಾ
ಒಂದ್ ವರ್ಷದಿಂದ ಒಳ್ಳೆ ಈಲ್ಡು, ಟೇಸ್ಟು ಚೆನ್ನಾಗಿ, ಒಳ್ಳೆ ಸೈಜು ಚೆನ್ನಾಗ್ ಬಂತು, ಒಳ್ಳೆ ಇದು.
ಹಾ ಹಾ, ಚೆನ್ನಾಗ್ ಬಂತು. ಇದಕ್ಕೆ ಏನಾರ ಔಷಧಿ ಏನಾರ ಸ್ಪ್ರೇ ಮಾಡಿದ್ರೆ?
ನಾನು ಇದುವರೆಗೆ ಇದಕ್ಕೆ ಯಾವ್ದು ಔಷಧ ಏನು ಹೊಡೆದಿಲ್ಲ ಸರ್. ಇದು ಏನು ಇದು ರೋಗನೂ ಬಂದಿಲ್ಲ, ಏನಿಲ್ಲ, ಯಾವ್ದು ಇದಿಲ್ಲ.
ಹಾ, ಏನು? ಹಾ,
ಒನ್ಲಿ ಗೊಬ್ಬರ, ಇದು ನೀರು ಅಷ್ಟೇ ನೋಡ್ಕೊಂಡಿರೋದು.
ನೀರು. ಮತ್ತೆ ತಾತ, ಇದು ಹಣ್ಣು ಒಂದ್ ಗಿಡ ಎಷ್ಟು ಬಿಡ್ಬೋದು ನಿನ್ ಲೆಕ್ಕದಾಗೆ?
ಸರಿಯಾಗಿ ಬಿಟ್ರೆ ಏನ್ ಸರ್ ನೀವ್ ಹೇಳೋದಂತೂ 250, 200 ಹಿಂಗೆಲ್ಲ ಬಿಡುತ್ತೆ.
ಹಾ
ನಾವ್ ಹೆಂಗೆ ಪೌಷ್ಟಿಕಾಂಶ ಗಿಡಕ್ಕೆ ಇದ್ ಮಾಡ್ತೀವೋ ಆ ತರ ಈಲ್ಡ್ ಬರುತ್ತೆ.
ಹಾ, ಹೌದು. ಇದು ಈಗ ಸಣ್ಣ ಮರ ತಾತ ಇದು.
ಹಾ,
ಈಗ ಒಂದ್ ಲೆಕ್ಕ ನಾನು ನೋಡ್ತಾ ಇದ್ದೀನಿ ಅಂದ್ರೆ ಇದು ಈಗ ಒಂದ 80ರಿಂದ 100 ಕಾಯಿ ಲೆಕ್ಕಾಚಾರಕ್ ಬಿಟ್ಟಿದೆ.
ಹೌದೌದು,
ಮರ ದೊಡ್ಡದಾತು ಅಂದ್ರೆ ಬಿಡುತ್ತೆ, ಸಾವಿರಾರು ಗಟ್ಲೆ ಬಿಡುತ್ತೆ ಇದು.
ಬಿಡುತ್ತೆ ಬಿಡುತ್ತೆ. ಓ ಡೆಫಿನೆಟ್.
ನೋಡಿ ವೀಕ್ಷಕರು ನೋಡ್ಬೋದು, ಹಾಕಿ ಒಂದೇ ವರ್ಷಕ್ಕೆ ಸಪೋಟ ಫಲಕ್ ಬಂದಿದೆ. ಅದೇ ರೀತಿ ಈಗ ನಾನ್ ನೋಡ್ತಾ ಇರೋ ಪ್ರಕಾರ ತೋರಿಸ್ತಾ ಇದ್ದೀನಿ ನಿಮಗೂ. ಎಲ್ಲ ಈಚಿದೆ, ಸಣ್ಣ ಸಣ್ಣ ಕಾಯಿಗಳು ನೋಡ್ಬೋದು. ಪ್ರತಿ ಒಂದೊಂದು ಅರೆಯಲ್ಲೂ 4, 5 ಈ ತರ ಕಾಯೆಲ್ಲ ಇದೆ. ಅದೇ ರೀತಿ ಕಾಯೆಲ್ಲ ಚೆನ್ನಾಗಿದೆ.
ಇದೆ, ಕಾಯಿ ಚೆನ್ನಾಗಿ ಬಿಟ್ಟಿದೆ.
ತಾತ ತೋರಿಸ್ತಾ ಇದೆ ನೋಡಿ.
ಈ ಗಿಡಗಳು ಇವೆಲ್ಲ ಇನ್ನು
ಏನಿಲ್ಲ ಅಂದ್ರೆ ಒಂದು 4 ವರ್ಷ ಆಯ್ತು ಅಂದ್ರೆ ಒಂದು ಮರ ಏನಲ್ಲ ಅಂದ್ರೆ ಒಳ್ಳೆ ಫಸಲು ಕೊಡುತ್ತೆ. ಅದೇ ರೀತಿ ತಾತಪ್ಪ ನೆಕ್ಸ್ಟ್ ತಾತ ಬಾ ಮುಂದೆ. ವೀಕ್ಷಕರೇ ನೋಡ್ಬೋದು, ತಾತ ಮತ್ತೆ ಪ್ಯಾರ್ಲೆ ಗಿಡ ಹಾಕೈತಿ. ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಎಲ್ಲ ಕಳ್ಸಕ್ಕೆ ಅಲ್ಲಿ ಇಲ್ಲಿ ಕೆಮಿಕಲ್ಸ್ ಫುಡ್ ಅಂತ ಹೇಳಿ ಹಂಗಾಗಿ ನ್ಯಾಚುರಲ್ ಬೆಳೆದು ಎಲ್ಲಾ ಕಡೆನೂ ಕಳಿಸ್ತಾ ಇದ್ದಾರೆ.
ಬೆಂಗಳೂರು.
ಅದನ್ನ ತಾತಾರಿಂದಾನೇ ಕೇಳೋಣ. ತಾತಾರ, ಇದನ್ನ ಹಾಕಿ ಎಷ್ಟು ವರ್ಷ ಆಯ್ತು?
ಇದು ಹಾಕಿ ಅಲ್ಲೇ 3 ವರ್ಷ ಆಯ್ತು ಸರ್.
3 ವರ್ಷ ಆಯ್ತು. ಫಸ್ಲು ಯಾವಾಗ್ಲಿಂದ ಬಿಡಕಸ್ತಾತ?
ಆ ಸ್ಟಾರ್ಟಿಂಗ್ 3 ವರ್ಷ ಆದ್ಮೇಲೆ ಅದೇ ಒಂದೊಂದು ಎರಡು ಹಿಂಗೆ ಬಿಟ್ಕೊಂಡು ಚೆನ್ನಾಗೆ ಇದಾಯ್ತು.
ಹಾ, ವರ್ಷದಿಂದಾನೇ ಬಿಡ್ಕ ಹಾ ಹಾ
ಬಿಟ್ಕ ಬಂತು. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ನಮ್ಗೆ ಇದು ಆಶ್ಚರ್ಯ ಆಯ್ತು.
ಹಾ
ಫಲಕ ಬಂತು ಇಡೀ ಊರಿಗೆ.
ಹಾ
ಈ ಇರೋದು ಎರಡೇ ಎರಡು ಸಸಿ ಹಾಕಿರೋದು ನಾನು.
ಹಾ ಹಾ
ಆದ್ರೆ ಇದು ಬಿಟ್ಟಿದ್ ನೋಡಿ ನಾನು ಸುತ್ತಮುತ್ತ ಮನೆಗೆಲ್ಲ ಇದು ಕೊಟ್ಟೆ. ಆಮೇಲೆ ಭಾರಿ ಟೇಸ್ಟ್, ವೈಟು ಚೆನ್ನಾಗೆ ಇದೈತೆ, ಚೆನ್ನಾಗ್ ಬಂತು ಒಟ್ಟಿ.
ಹಾ ಹಾ ಹಾ. ಅದ ಇದು ಸಸಿ ನಾಟಿ ಮಾಡಿದ್ರಲ್ಲ, ಇದು ಸಸಿ ನಾಟಿ ಹೆಸರು ಅಂತ?
ಅದೇ ತೈವಾನ್ ಇದಂತೇಳಿ ಸಸೆ ಇದು ಗಿಡ.
ತೈವಾನ್. ಹಾ
ಅಂತೂ ಭಾರಿ ಚೆನ್ನಾಗೇ ಇದೆ ಸರ್, ಟೇಸ್ಟ್ನು ಚೆನ್ನಾಗಿದೆ, ಸೈಜು ಚೆನ್ನಾಗಿ ಬಂತು, ಒಳ್ಳೆ ಒಳ್ಳೆ ವರ್ತ್ ಇದಿದೆ.
ಅಂತ. ಹಾ ವೀಕ್ಷಕರು ನೋಡ್ಬೋದು, ಇಲ್ಲಿ ಒಳ್ಳೆ ಸಸಿ ಚೆನ್ನಾಗಿದೆ. ಇಲ್ಲಿ ಒಂದು ಹಣ್ಣಿದೆ, ಕಿತ್ಕೊಂತೀನಿ ನಾನು. ಒಂದ್ ಸ್ವಲ್ಪ ಒಂದು ಟೇಸ್ಟ್ ನೋಡಿ ಬರ್ತೀನಿ. ಇಲ್ಲಿ ಒಂದ್ ಸ್ವಲ್ಪ ಗಿಣಿ ತಿಂದಿದೆ ನೋಡ್ಬೋದು. ತಾತ, ಇದಕ್ಕೆ ಔಷಧಿ ಏನಾರ ಸ್ಪ್ರೇ ಮಾಡಿದ್ರೆ?
ಎಲ್ಲ ಯಾವ್ದು ಸ್ಪ್ರೇ ಮಾಡಿಲ್ಲ ನಾನು.
ವೀಕ್ಷಕರ, ಹಣ್ಣು ಟೇಸ್ಟ್ ಬಹಳ ಚೆನ್ನಾಗಿದೆ. ಬೀಜ ಸತಿಗೆ ಹಂಗೆ ಗಟ್ಟಿಲ್ಲ, ಭಾರಿ ಸ್ಮೂತ್ ಆಗಿದೆ. ಯಾರು ಸಸಿ ಸಾಕು, ಮನೆಗೆ ಎರಡು ಸಸಿ ಹಾಕ್ಯಂದ್ರೆ ಎಲ್ಲರೂ ನಿಮ್ಮ ಮನೆ ಮಂದಿ, ನಿಮ್ಮ ಅಕ್ಕ ಪಕ್ಕ ಮನೆದವರೆಲ್ಲರೂ ತಿನ್ಬೋದು.
ಅಕ್ಕಪಕ್ಕದವ್ರು ಎಲ್ಲ ಕೊಡ್ಬೋದು.
ನೀವು ಕೆಮಿಕಲ್ಸ್ ಫುಡ್ ಈಗ ನಾವು ನ್ಯಾಚುರಲ್ ನೋಡ್ತೀವಿ, ಎಲ್ಲ ಸ್ಪ್ರೇ ಮಾಡಿ ಎಲ್ಲ ಇದು ಮಾಡ್ತಾರೆ. ಸಾಕು, ಎರಡು ಗಿಡ ಹಾಕ್ಯಳ್ರಿ ಸಾಕು, ಅಷ್ಟೇ ನಾವ್ ಹೇಳೋದು. ಅದ ಮತ್ತೆ ಯಾವ ಸಸಿ ಹಾಕಿದೀಯ?
ನೇರಳೆ ಗಿಡ ಇದೆ, ನೇರಳೆ, ಆಮೇಲೆ ಮಾವು.
ವೀಕ್ಷಕರೇ ನೋಡ್ಬೋದು. ಹಾ, ನೇರು ಸಸಿನೂ ಸತಿಗೂ ಇದಾವೆ. ಅದೇ ಇದು ಮಾವು, ಮಾವಿನ ಗಿಡದಾಗ ಮಾವಿನ ಫಸಲು ಮುಗಿದಿದೆ. ಯಾಕಂದ್ರೆ ಈ ಸೀಸನ್ ಅಲ್ಲೆಲ್ಲ ಮಾವು ಸಿಗಲ್ಲ. ಮಾವೇನಾದ್ರು ಜುಲೈ ತಿಂಗಳಿಗೆ ಕ್ಲೋಸ್. ಅದಾಯ್ತಾ ಮಾವಿನ ತಳಿ
ಮಲ್ಲಿಕಾ ಗಿಡ.
ಮಲ್ಲಿಕ ಗಿಡ ಎಷ್ಟಾಗಿದೆ ತಾತ ಮಾವಿನ ಗಿಡನ?
ಈ ಸುಮ್ನೆ ಮನೆಗೆ ಅಂತ ಒಂದ್ 3-4 ಗಿಡಗಳು ಹಾಕೊಂಡಿದ್ವಿ.
3-4 ಹಾಕಿದೆ
ಆದ್ರೂ ಒಳ್ಳೆ ಇದು ಬಿಡುತ್ತೆ, ಒಳ್ಳೆ ಈಲ್ಡ್ ಬರುತ್ತೆ. 25-30 ಇದು ಬಿಡುತ್ತೆ, ಒಳ್ಳೆ ಸೈಜು, ಟೇಸ್ಟ್ ತಿನ್ನಕ್ಕೂ ಚೆನ್ನಾಗಿರುತ್ತೆ.
ಅಂತ ಚೆನ್ನಾಗಿರುತ್ತ. ಇದಕ್ಕೆ ನೀವು ಹಾಕಕ್ಕಿಂತ ಮುಂಚೆ ಪೋಷಣೆ ಯಾವ ರೀತಿ ಮಾಡಿದ್ರಿ?
ಮಾಮೂಲು ಕೊಟ್ಟಿಗೆ ಗೊಬ್ಬರ ಒಂದ್ ಸ್ವಲ್ಪ ಇದ್ ಮಾಡಿ ಮಿಕ್ಸ್ ಮಾಡಿ ಇದ್ ಮಾಡಿ ಹಾಕಿ ಆಮೇಲೆ ನೀರೊಂದು ಪೋಷಣೆ ಮಾಡಿರೋದಷ್ಟೇ.
ಹಾ,
ಯಾವುದೇ ಒಂದು ಕೆಮಿಕಲ್ಸ್ ಇದು ಇದಕ್ಕೆ ಹೊಡೆದಿಲ್ಲ, ಯಾವ್ದು ಹೊಡೆಯಕ್ ಹೋಗಿಲ್ಲ.
ಏನೋ ಟಚ್ ಅಪ್ ನ್ಯಾಚುರಲ್ ಆಗಿ ಇರ್ತಕ್ಕಂಥ ಹಂಗೆ ಬೆಳೆಸಿರೋದು.
ನ್ಯಾಚುರಲ್ ಹೆಂಗೈತೆ ಹಂಗೆ ಬೆಳೆಸೈನಿ.
ಎಷ್ಟು ಬಿಡುತ್ತೆ ಇದು ಈಗ ಹಾಕಿ ಎಷ್ಟು ವರ್ಷ ಆಯ್ತು ಈಗ?
ಒಂದು 25ರಿಂದ 50 ಬಿಡುತ್ತಿದು.
25ರಿಂದ 50. ಎಷ್ಟು ದಿವಸ ಆಯ್ತಾ ಹಾಕಿ?
ಒಂದು 3.5 ವರ್ಷ.
3 ವರ್ಷ. ಅದೇನ್ ಮಾಮೂಲಿ 1 ವರ್ಷ 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಸ್ಟಾರ್ಟ್ ಆಗುತ್ತೆ. ಸರಿಯಾಗಿ ಫಲಕ್ 3 ವರ್ಷದ ಮೇಲೆ ಒಳ್ಳೆ 50-60 ಹಿಂಗೆ ಒಳ್ಳೆ ಚೆನ್ನಾಗಿ ಬೆಳವಣಿಗೆ ಆದಂಗೆಲ್ಲ ಇದಾಗುತ್ತೆ.
ಒಳ್ಳೆ ಒಂದ್ ಸ್ವಲ್ಪ ಮರ ಒಂದ್ ಸ್ವಲ್ಪ ಬೆಳವಣಿಗೆ ಆಗ್ಬೇಕು. ಮತ್ತೆ ಅದೇ ರೀತಿ ವೀಕ್ಷಕರು ನೋಡ್ಬೋದು, ತಾತ ಅವರು ಒಂದು ನೇರ್ಲು ಸಸಿನೂ ಸಾಕಿದೀವಿ ಅಂದ್ರು. ಇಲ್ಲಿ ನೋಡ್ಬೋದು ನೇರ್ಲಿದೆ, ನೇರ್ಲು ಜಂಬು ಬರ್ತದೆ, ಜಂಬು ನೇರ್ಲಿ, ಜಂಬು ಅಲ್ಲ ಅಂತ ಇದು
ಜಂಬು.
ನೇರ್ಲು ಎಲ್ಲ ಖಾಲಿಯಾಗಿದೆ. ತಾತ ಇದು ಎಷ್ಟು ವರ್ಷ ಆಯ್ತು ನೇರಳೆ ಹಾಕಿ?
ಇದು ಮಾಮೂಲಿ, ಇದನ್ನು ಹೆಚ್ಚು ಕಮ್ಮಿ ಆವಾಗಲೂ ತಂದು 4 ವರ್ಷ.
ಅಷ್ಟು ಎಲ್ಲಾ ಸಸಿನೂ ನೀವು ತೆಂಗಿನ
ಒಂದೇ ಸರಿ ನಾನು ತಂದಿರೋದು.
ಗಿಡ ನಾಟಿ ಮಾಡಕ್ರ ತಂದ್ರ ನೀವು?
ತಂದೆ ಎಲ್ಲ ಒಂದೊಂದು ಸಸಿ ಇರ್ಲಿ ಮನೆಗೆ ಅಂತೇಳಿ 3 ವರ್ಷ 4 ವರ್ಷದವು ಇದು.
ಹಾ. ಹ್ಮ್. ಇದು ಇದು ಹಾ.
ಇದು ಮಾತ್ರ ನೋಡಿ ಸರ್, 2 ಇಯರ್ಸ್ನಿಂದ ಒಳ್ಳೆ ಹಣ್ಣು ಬಿಡುತ್ತೆ, ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಇದೆ ಗಿಡ ಮಾತ್ರ ಚೆನ್ನಾಗೂ ಬೆಳವಣಿಗೆ ಬಂದೈತೆ ನೋಡಿ ಹೆಂಗ್ ಬಂದಿದೆ.
ಹಾ. ಹ್ಮ್ ಸರ್. ಚೆನ್ನಾಗಿ ಬೆಳವಣಿಗೆ ಬಂದಿದೆ.
ಆಮೇಲೆ ಇದಕ್ಕೇನು ಯಾವುದು ಇದಿಲ್ಲ, ಬರೇ ಕೊಟ್ಟಿಗೆ ಗೊಬ್ಬರ ಅದು ಇದು ಹಾಕೊಂಡು ಇದು ಮಾಡಿರೋದೆ.
ಹಾ.
ಸುಮಾರು ಒಂದು 15-20 ದಿನ ತಿಂದೈತಿ ಕಂಟಿನ್ಯೂಸ್.
15-20 ದಿವಸ.
ಇದ್ರಾಗೆ ಒಂದೇ ಗಿಡದಾಗೆ ಡೈಲಿ ಕಿತ್ಕೊಂಡು ತಿಂದ ಇದೀವಿ ಗಂಡ ಹೆಂಡತಿ.
ಹಾ, ಒಂದೇ ಗಿಡದಲ್ಲಿ. ತಾತ, ಎಷ್ಟು ಹಾಕಿದೀನಿ ನೇರಳೆ ಗಿಡನ?
ಒಂದೇ ಹಾಕಿರೋದು ನಾನು, ಇದೊಂದೇ ಗಿಡ ಹಾಕಿರೋದು.
ಒಂದೇ ಹಾಕಿರೋದ? ಶಾಂಪಲ್ಲಿ ನೋಡೋಣ ಅಂತ ಒಂದ್ ಹಾಕಿ.
ನೋಡೋಣ ಅಂತ ಇದು ಒಂದೇ ಒಂದು ಗಿಡ ಹಾಕೇನಿ.
ಈಗ ತಾತ, ಈಗ ಕೆಲವು ಕಡೆ ಎಲ್ಲ ನೇರಳೆ ಹಣ್ಣು ಇಟ್ಕೊಂಡು ಮಾರ್ತಾ ಇರ್ತಾರೆ.
ಹಾ.
ನಾವು ನೋಡಿದ್ವಿ, ನಾವು ಮೊದ್ಲು ನಮ್ಮ ಹಳ್ಳಿ ವಾತಾವರಣದಲ್ಲಿ ಹಳ್ಳುಗಳಲ್ಲಿ ಕೊಳ್ಳಗಳಲ್ಲೆಲ್ಲ ಇರ್ತಿದ್ವು.
ಅದೇ ಅದೇ.
ಇವಾಗೆಲ್ಲ ನರ್ಸರಿಯಲ್ಲಿ ಬೆಳೆದು ಸಸಿನ ತಗೊಂಬಂದ್ ಹಾಕಿ ರೈತರು ಈಗ ಅಲ್ಲದಲ್ಲೇ ಕುತ್ಕೊಂಡ್ ಮಾರ್ತಾ ಇದಾರೆ.
ಹಾ
ಆ ತರ ಪ್ಲಾನಿಂಗ್ ಯಾರಿಗಾರ ಇಲ್ಲಿ ಮಾರೋ ತರ ಯಾರು ಮಾಡಿದಾರೆ ಇದು ಇಲ್ಲಿ?
ಹಾ. ಇಲ್ಲಿ ಈ ಊರಾಗೆ ಆ ತರ ಜಾಸ್ತಿ ಹಾಕಿಲ್ಲ ಸರ್ ಯಾರು, ಇದುವರೆಗೂ ಯಾರು ಹಾಕಿಲ್ಲ ಈ ತರ.
ಜಾಸ್ತಿ. ಹಾ.
ಏನೋ ಮನೆ ಪೂರ್ತಿ 1 2 ಗಿಡ 3 ಗಿಡ ಹಾಕೊಂಡಿದಾರೆ ಅಷ್ಟೇ.
ಹಾಕ್ಯಂದ್ರ ಈಗ ಈ ಹಣ್ಣು ಬಗ್ಗೆ ನಿನ್ಗೆ ಏನ್ ಅನಿಸ್ತದ? ನೇರಳೆ ಹಣ್ಣು ತಿಂತಿರಲ್ಲ
ಇದು ಇನ್ನೂ ಒಂದು ಭಾರಿ ಒಳ್ಳೆ ಟೇಸ್ಟ್ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೇದು, ಈ ಶುಗರ್ಗೂ ಒಳ್ಳೇದು.
ಅಂತದ
ಈಗ ಒಂದು 5-6 ಗಿಡ ಹಾಕೊಂಡ್ರೆ ಇನ್ನೊಬ್ಬರಿಗೆ ಮಾರ್ಬೋದು.
ಅಂತದ ಮಾರ್ಬೋದು ಅಂತದ ತಿನ್ಬೋದು,
ಈಗ ನಾನು ಒಂದ್ ಗಿಡ ಹಾಕೇನಿ, ನಾನು ಒಂದ್ ತಿಂಗ್ಳುಗಟ್ಲೆ ತಿನ್ಬೋದು ಇದನ್ನ. ಅದೇ ನೀವು ಹೇಳ್ದಂಗೆ 5-6 ಗಿಡ ಹಾಕೊಂಡ್ಬಿಟ್ರೆ ಏನಾಗುತ್ತೆ ಅಂದ್ರೆ ನಾವ್ ಇನ್ನೊಬ್ಬರಿಗೆ ಮಾರ್ಬೋದು, ಇದು ಅಷ್ಟು ಇದು ಬರುತ್ತೆ.
ಮಾರ್ಬೋದು. ಓಕೆ ತಾತ. ತಾತ, ಮತ್ತೆ ತಾತ, ಈಗ ಈ ವಿಡಿಯೋ ನೋಡ್ತಿರ್ತಕ್ಕಂತ ವೀಕ್ಷಕರಿಗೆ ನೀವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ತಾತ?
ಹ್ಮ್ ಹ್ಮ್ ನಾನು ನೋಡಿ ಎಲ್ಲಾ ರೈತರಿಗೆ ಹೇಳೋದಿಷ್ಟೇ, ಏನಂದ್ರೆ ನಾನು ಬೆಂಗಳೂರಾಗಿದ್ದಾನೆ, ಇಲ್ಲಿ ಬಂದು 4.5 ವರ್ಷ ಆಯ್ತು ಬಂದು. ಇಲ್ಲಿ ಹೊಲಕ್ ಬಂದಾಗ ಏನಂತು ಎಲ್ಲ ಒಂದೊಂದು ಸಸಿಗಳು, ಈಗ ಮಾವಿನ ಗಿಡ, ನೇರಳೆ ಗಿಡ, ತೆಂಗಿನ ಗಿಡ ಎಲ್ಲ ಪ್ರತಿಯೊಂದು ಒಂದೊಂದು ಗಿಡಗಳು ಹಾಕಿ ಬಂದೆ. ಅದು ಹಾಕಿದಾಗ ಏನಾಯ್ತು ಅಂತ ಅಂದಿದ್ರು ನನಗೆ ಖುಷಿ ಆಯ್ತು. ಅದು ಫಲಕ್ಕೆ 3-3.5 ವರ್ಷಕ್ಕೆ ಫಲ ಕಂಡು, ಅಂದ್ರೆ ನಾವೇ ತಿನ್ನೋ ಒಂದು, ನಾನ್ ಬೆಳೆದಿದ್ದು, ನಾನು ಒಂದು ಮಾಡಿದ ಕೆಲಸನ ನಾನೇ ತಿನ್ನಲ್ಲ ಅಂತ ಅಷ್ಟು ಖುಷಿ ಆಯ್ತು. ಹಂಗಾಗಿ ಎಲ್ಲರಿಗೂ ನಾನು ಹೇಳೋ ಸಲಹೆ ಇಷ್ಟೇ, ಈಗ ಜಮೀನು ಎಲ್ಲರ ಹತ್ರನೂ ಇದ್ದೇ ಇರುತ್ತೆ, ಒಂದ್ ಕಾಲು ಎಕರೆ ಅರ್ಧ ಎಕರೆ ಇರುತ್ತೆ. ಎಲ್ಲರೂ ಒಂದೊಂದು ಗಿಡ ಹಿಂಗೆ ಮನೆಗೆ ಹಾಕೊಂಡ್ರು ಆರಾಮಾಗೆ ನಾವು ಸ್ವಂತ ನಾವು ಮಾಡಿದ್ದು, ನಾವು ಬೆಳೆದಿದ್ದು ನಾವು ತಿಂದ್ರೆ ಎಷ್ಟು ಸಂತೋಷ ಖುಷಿ ಇರುತ್ತೆ ಅಂದ್ರೆ, ಯಾವ್ದು ಒಂದು ರಾಸಾಯನಿಕ ಇದಿರಲ್ಲ, ನಾವು ತಿನ್ನೋ ಕೆಮಿಕಲ್ಸ್ ಇರಲ್ಲ, ಭಾರಿ ಒಳ್ಳೇದಾಗುತ್ತೆ. ಎಲ್ಲ ರೈತರು ಬೆಳೆಯಕ್ಕೆ ನಾನು ಅಡ್ವೈಸ್ ಮಾತ್ರ ಹೇಳ್ಬಲ್ಲೆ, ಇಷ್ಟು ಮಾತ್ರ ಹೇಳ್ಬಲ್ಲೆ ನಾನು. ಆಮೇಲೆ ಇನ್ನೂ ಒಂದು, ನಾನು ಬೆಳಿಬೇಕಂತಾನೆ ಬೆಳೆದಿಲ್ಲ ಇದನ್ನ. ಇಲ್ಲೇ ನಮ್ಮ ಈ ಗೂಳಾಳ್ ಗ್ರಾಮದ ಹತ್ರ ಮೇಟಿಕುರ್ಕೆ ಹತ್ರ ಅರುಣ ನರ್ಸರಿ ಅಂತಿದೆ. ನಾನು ಸುಮ್ಮನೆ ಹಿಂಗೆ ಹೋಗಿ ಒಂದ್ಸರಿ ವಿಸಿಟ್ ಕೊಟ್ಟೆ, ಸುಮ್ಮನೆ ನೋಡೋಣಂತೆ 2-3 ಗಿಡಗಳು ಹಿಂಗೆ ತಂದೆ. ಆಮೇಲೆ ನನಗೆ ಅದು ಫಲ ಕೊಟ್ಟ ಮೇಲೆ ನನಗೆ ಖುಷಿ ಅಂತ. ಆಮೇಲೆ ಆಗಾಗ್ಗೆ ಹೋಗಿ ನಮಗೆ ದುಡ್ಡು ಎಷ್ಟಿರುತ್ತೋ 5 ಗಿಡ ಆಗಲಿ 10 ಗಿಡ ಆಗಲಿ ಅವ್ರ ಹತ್ರ ಹೋಗಿ ಇಟ್ಕೊ ಬಂದೆ. ಇವತ್ತು 90 ಗಿಡ ನಾನು ತೆಂಗಿನ ಗಿಡ ತಂದೀನಿ. ಯಾಕಂದ್ರೆ ತೆಂಗಿನ ಗಿಡ ಸಸಿ 125 ಇಟ್ಟವು, ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಅದನ್ನ ನೋಡಿ ಇವತ್ತು ತಂದು ಈಗ ನಾಳೆ ಇಡ್ತಾ ಇದೀನಿ ಅದನ್ನ 90 ಗಿಡನೂ ಸಸಿ ನಾಟಿ ಮಾಡ್ತಾ ಇದೀನಿ. ಇಷ್ಟು ಮಾತ್ರ ರೈತರು ನಾನು ಹೇಳ್ಬಲ್ಲೆ.
ಓಕೆ ತಾತ, thank you ತಾತ.